ಸರ್ಕಾರಿ ಶಾಲೆ ಕಟ್ಟಡ ನಿರ್ಮಾಣ ಹಂತದಲ್ಲಿಯೇ ಕಳಪೆ ಕಾಮಗಾರಿ ಆರೋಪ ಕೇಳಿ ಬರ್ತಾ ಇದೆ. ಶಾಲಾ ಕಟ್ಟಡದ ಅಡಿಪಾಯದಿಂದಲೇ ಕಳಪೆ ಕಾಮಗಾರಿ ಮಾಡಲಾಗ್ತಿದೆ. ಗುಣಮಟ್ಟದ ಸಾಮಗ್ರಿಗಳ ಬಳಕೆ ಮಾಡಿಲ್ಲ ಅಂತ ಗ್ರಾಮಸ್ಥರು ಆರೋಪವನ್ನು ಮಾಡ್ತಾ ಇದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಿರುವಾರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಇದೀಗ ಟೆಂಡರ್ನಲ್ಲಿ ಗುತ್ತಿಗೆದಾರ ವೆಂಕಟೇಶ್ ಹೆಸರಿಗೆ ಕಾಮಗಾರಿ ಮಂಜೂರಾಗಿತ್ತು. ಇನ್ನು ಗೊರವಿ ಮಾಕಲಹಳ್ಳಿ ಶ್ರೀನಿವಾಸ್ ಅನ್ನೋರು ಸಬ್ ಕಾಂಟ್ರಾಕ್ಟ್ ಪಡೆದು ಕಳಪೆ ಕಾಮಗಾರಿ ಮಾಡ್ತಿದ್ದಾರೆ ಅಂತ ಇದೀಗ ಪೋಷಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸರ್ಕಾರಿ ಶಾಲಾ ಮಕ್ಕಳ ಜೀವದ ಜೊತೆ ಚೆಲ್ಲಾಟವಾಡಲು ಮುಂದಾಗಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದು, ಗುತ್ತಿಗೆದಾರನ ವಿರುದ್ಧ ಕ್ರಮ ಜರುಗಿಸಿ ಸೂಕ್ತ ರೀತಿಯಲ್ಲಿ ಕಾಮಗಾರಿ ಮಾಡುವಂತೆ ಒತ್ತಾಯಿಸ್ತಾ ಇದ್ದಾರೆ. ಕಟ್ಟಿಗೆಯಲ್ಲಿ ಹೊಡಿತಿದ್ರೆ ಸಿಮೆಂಟ್ ಕಿತ್ಕೊಂಡ್ ಬರ್ತಾ ಇದೆ. ಇಂಜಿನಿಯರ್ ಕೃಷ್ಣಪ್ಪ ಇತ್ತ ಗಮನ ಹರಿಸಬೇಕು, ಕಳಪೆ ಕಾಮಗಾರಿ ವಿರುದ್ಧ ಕ್ರಮ ವಹಿಸಬೇಕು ಅಂತ ಇದೀಗ ಅಲ್ಲಿನ ಗ್ರಾಮಸ್ಥರು ಒತ್ತಾಯ ಮಾಡ್ತಿದ್ದಾರೆ.
ಅಂತ ಕಿರುವಾರ ಗ್ರಾಮ, ಜೇತಿಮಸಂದ್ರ ಪಂಚಾಯಿತಿ. ಇದು ಜೆಡ್ ಪಿ ಕೋಟದಲ್ಲಿ ಶಾಲೆ ಕಟ್ಟಡ ನಿರ್ಮಾಣಕ್ಕೆ ಹದಿನಾಲ್ಕು ಲಕ್ಷ ಸ್ಯಾಂಕ್ಷನ್ ಆಗಿರ್ತದೆ. ಹದಿನಾಲ್ಕು ಲಕ್ಷ ಸ್ಯಾಂಕ್ಷನ್ ಆದರೆ ಇಲ್ಲಿ ನಾಲ್ಕು ಇಂಟು ನಾಲ್ಕು ಗುಂಡಿ ತೋಡೋ ಬದಲು ಮೂರು ಇಂಟು ಮೂರು ಗುಂಡಿ ತೋಡಿದ್ದಾರೆ. ಸಿಕ್ಸ್ಟೀನ್ ಎಮ್ ಎಮ್ ಕಂಬಿ ಹಾಕೋ ಬದಲು ಇದೇ ಏಯ್ಟ್ ಎಮ್ ಎಮ್ ಕಂಬಿ ಹಾಕಿದ್ದಾರೆ, ಟೆನ್ ಎಮ್ ಎಮ್ ಕಮ್ಮಿ ಹಾಕಿದ್ದಾರೆ. ಆಯಿತು, eight M M ten M use ಮಾಡಿದ್ದಾರೆ. ಮತ್ತು ಕಾ ಪಾಯ ಪಾಯ ಕಟ್ಟಡವು ತುಂಬ ಕಳಪೆ ಆಗಿದೆ. ಎಮ್ ಸ್ಯಾಂಡ್ ಹಾಕಿ ಓನ್ಲಿ ಸಿಮೆಂಟ್ ಜಾಸ್ತಿ ಬಳಸಿಲ್ಲ, ಇದು ಕಮ್ಮಿ ಸಿಮೆಂಟ್ ಬಳಸಿ ಕಟ್ಟಡ ಕಟ್ಟಿರ್ತಾರೆ. ಮತ್ತು ಗ್ರಾಮಸ್ಥರೆಲ್ಲ ಗಲಾಟೆ ಮಾಡಿದಾಗ ಅದೇ ಇದಕ್ಕೆ ಎರಡಡಿಗೆ ಮತ್ತೆ ಪಿಲ್ಲರ್ ಹಾಕಿದ್ದಾರೆ ಮೇಲ್ಗಡೆ, ಅಲ್ಲಿ ಎರಡಲ್ಲಿ ಪಿಲ್ಲರ್ಗೆ. ಪಾಯ ಬಂದ್ಬಿಟ್ಟು ಎರಡು ಏನು ಒಂದೂವರೆ ಅಡಿ ಎರಡು ಅಡಿ ಅಷ್ಟೇ ಪಾಯ ಹಾಕಿರೋದು. ಇದಕ್ಕೆ ಕಳಪೆ ಕಾಮಗಾರಿ ನೀಟಾಗಿ ಮಾಡಬೇಕು, ಗುಣಮಟ್ಟ ಇರಬೇಕು, ಮಕ್ಕಳಿಗೆ ತೊಂದರೆ ಆಗದೆ ಇರಬೇಕು ಸರ್.
ಗುತ್ತಿಗೆದಾರ ಯಾರು ಸರ್?
ಸರ್ ಶ್ರೀನಿವಾ ಗೋ ಇದು ವೆಂಕಟೇಶ್ ಅಂತ, ಜೆ ವಿ ಕಾಲೋನಿ ವೆಂಕಟೇಶ್ ಅಂತ
ಅವ್ರನ್ನೇನೋ
ಅವ್ರ ಗಮನಕ್ಕೆ ತಂದ್ರಾ?
ಗುತ್ತಿಗೆದಾರ. ಸಬ್ಬು ಬಂದ್ಬಿಟ್ಟು ಗೋರ್ಮಾಕ್ಬಲ್ ಶ್ರೀನಿವಾಸ್ ಅಂತ.
ಅವ್ರ ಗಮನಕ್ಕೆ ಏನಾದರೂ ತಂದಿದ್ದೀರಾ ತಾವು?
ದ ಅವ್ರ ಗಮನಕ್ಕೂ ತಂದಿದ್ದೀವಿ, ಇಂಜಿನಿಯರ್ ಗಮನಕ್ಕೂ ತಂದಿದ್ದೀವಿ.
ಏನು ಹೇಳಿದ್ರು ಸರ್?
ಇಂಜಿನಿಯರ್ ಯಾರು ಸರ್?
ಇಂಜಿನಿಯರ್ ಬಂದ್ಬಿಟ್ಟು ಕೃಷ್ಣಪ್ಪ ಅಂತ.
ಏನು ಹೇಳ್ತಾರೆ?
ಕೃಷ್ಣಪ್ಪ ಬಂದರು, ಮತ್ತೆ ಅದು ತೆಗೆದುಬಿಟ್ಟು ಹಾಕಿ ಅಂತ ಹೇಳಿದ್ರು, ಮತ್ತೆ ಇದು ಹೊಡಿಬೇಡ ಅಂತ ಹೇಳಿದ್ರು, ಆದರೂ ಹಾಕಿದ್ದಾರೆ. ಮತ್ತೆ ಅವ್ರು ಗುತ್ತಿಗೆದಾರಕ್ಕೆ ಏನೋ ಹೇಳಿದ್ರೆ ಕೃಷ್ಣಪ್ಪ ಸರ್ ಮಾಡಿ ಅಂದರು, ಅದಕ್ಕೆ ನಾವು ಮಾಡ್ತಾ ಇದ್ದೀವಿ ಅಂತಾರೆ. ನಮಗೆ ಅವು ಮಾಡಿಸ್ಬೇಡಿ ಅಂತ ನಮ್ಗೆ ಹೇಳ್ತಾರೆ, ಗುಣಮಟ್ಟ ಎಲ್ಲ ಮಾಡಿಸ್ಬೇಡಿ ಅಂತ ನಮ್ಗೆ ಹೇಳ್ತಾರೆ. ಅರ್ಜಿ ಕೊಡೋಕೆ ಹೇಳಿದ್ರು, ಅರ್ಜಿ ಕೊಟ್ಟಿದ್ದಕ್ಕೆ ನಮ್ಮ ಮೇಲೆ ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಆಗ್ತಾ ಇದ್ದಾರೆ ನರಸಿಂಹಪ್ಪ ಅಂತ.
ಯಾರು ಆಗ್ತಾ ಇರೋದಾ?
ಅವ್ರು ಯಾರು ಸರ್?
ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ, ಅವ್ರಿಗೂ ಈ ಕಾಮಗಾರಿಗೂ ಸಂಬಂಧ ಇಲ್ಲ.
ಯಾವ ಊರು ನರಸಿಂಹಪ್ಪ ಅಂದ್ರೆ?
ಇದೇ ಊರೇ ಕಿರುವಾರ ನರಸಿಂಹಪ್ಪ ಅಂತ ಕಾರ್ಪೆಂಟರ್ ಕೆಲಸ ಮಾಡ್ತಾರೆ.
ಏನು ಕೆಲಸ ಮಾಡೋದು ಅವರು?